ಕರಕುಶಲ ನಿಗಮ ಮಂಗಳೂರು, ಜವಳಿ ಸಚಿವಾಲಯ ನವದೆಹಲಿ, ಅರುಣೋದಯ ಟ್ರಸ್ಟ್ ಸಿರ್ಸಿ ಇವರ ಸಂಯುಕ್ತ ಆಶ್ರಯದಲ್ಲಿ ಸಿರ್ಸಿಯಲ್ಲಿ ನಡೆಯುತ್ತಿದ್ದ ಎಂಬ್ರಾಯ್ಡರಿ ತರಬೇತಿ ಕಾರ್ಯಾಗಾರ ಯಶಸ್ವಿಯಾಗಿ ನಡೆಯಿತು.
ತರಬೇತಿ ಪಡೆದ ಶಿಬಿರಾರ್ಥಿಗಳಿಗೆ ಪ್ರಮಾಣಪತ್ರ ವಿತರಣೆ ಮಾಡಿದ ಕರಕುಶಲ ನಿಗಮ ಮಂಗಳೂರು ಇದರ ಸಹಾಯಕ ನಿರ್ದೇಶಕರಾದ ವೀಣಾ ಎಸ್ ಮಾತನಾಡಿ, ಸರ್ಕಾರದ ಇಂತಹ ಕಾರ್ಯಕ್ರಮಗಳ ಲಾಭ ಪಡೆದು ಸ್ವಾವಲಂಬಿಗಳಾಗಿ ಬದುಕು ಕಟ್ಟಿಕೊಳ್ಳಬೇಕು. ನಮ್ಮ ಇಲಾಖೆಯಿಂದ ಕರಕುಶಲ ಕರ್ಮಿಗಳಿಗೆ ಉತ್ತಮ ತರಬೇತಿ ಹಾಗೂ ಟೂಲ್ ಕಿಟ್ ವಿತರಣೆ ಕಾರ್ಯಕ್ರಮಗಳ ಮೂಲಕ ಕರಕುಶಲ ಕರ್ಮಿಗಳ ಬದುಕಲ್ಲಿ ಬದಲಾವಣೆ ತರಲು ಪ್ರಯತ್ನಿಸುತ್ತಿದ್ದೇವೆ ಎಂದರು. ಮುಖ್ಯ ಅತಿಥಿಗಳಾಗಿ ಆಗಮಿಸಿದ ಶಿರಸಿ ನಗರಸಭೆ ಸದಸ್ಯೆ ದೀಪಾ ಮಹಾಲಿಂಗಣ್ಣವರ್ ಮಾತನಾಡಿ, ಮಹಿಳೆಯರಿಗೆ ಎಂಬ್ರಾಯಡರಿ ಕಲೆ ಕರಗತ ಮಾಡಲು ವಿಪುಲ ಅವಕಾಶವಿದೆ. ಈ ತರಬೇತಿಯ ಲಾಭ ಪಡೆದು ಸ್ವ ಉದ್ಯೋಗಿಗಳಾಗಿ ಎಂದು ಕರೆ ನೀಡಿದರು. ಕಾರ್ಯಕ್ರಮದ ಅಧ್ಯಕ್ಷತೆ ವಹಿಸಿದ್ದ ಅರುಣೋದಯ ಸಂಸ್ಥೆಯ ವ್ಯವಸ್ಥಾಪಕ ಟ್ರಸ್ಟಿ ಡಾಕ್ಟರ್ ಕೃಪಾ ನಾಯ್ಕ್ ಮಾತನಾಡಿ, ಮಹಿಳೆಯ ಸಬಲೀಕರಣದ ವಿಷಯದಲ್ಲಿ ನಮ್ಮ ಅರುಣೋದಯ ಸಂಸ್ಥೆ ಹೆಚ್ಚಿನ ಕಾರ್ಯ ಮಾಡುತ್ತಿದ್ದು, ಇಂದು ತರಬೇತಿ ಪಡೆದ ಎಲ್ಲರೂ ಇದನ್ನ ಸ್ವ ಉದ್ಯೋಗ ಮಾಡಿಕೊಂಡು ಸಬಲರಾಗಿ ಎಂದರು. ವಿಶೇಷ ತರಬೇತಿದಾರರಾದ ಕುಮಾರಿ ಜಯಲಕ್ಷ್ಮಿ ಮಾತನಾಡಿ, ಅತ್ಯುತ್ತಮವಾಗಿ ಮತ್ತು ಪರಿಣಾಮಕಾರಿಯಾಗಿ ತರಬೇತಿ ಆಯೋಜಿಸಲು ಒಳ್ಳೆಯ ವಾತಾವರಣ ಅರುಣೋದಯ ಸಂಸ್ಥೆಯಲ್ಲಿದೆ. ತರಬೇತಿಗೆ ಈ ಸುಂದರ ವಾತಾವರಣದಲ್ಲಿ ತರಬೇತಿ ನೀಡಲು ತುಂಬಾ ಖುಷಿಯಾಗಿದೆ ಎಂದು ಹೇಳಿದರು. ತರಬೇತಿದಾರರಾದ ಜ್ಯೋತಿ ನಾಯ್ಕ್, ಅರುಣೋದಯ ಸಂಸ್ಥೆಯ ಸಂಚಾಲಕಿ ಸವಿತಾ ಮುಂಡೂರು ಉಪಸ್ಥಿತರಿದ್ದರು. ಚಂದ್ರಕಾಂತ್ ಪವಾರ್ ಸ್ವಾಗತಿಸಿದರು. ಸುಭಾಷ್ ಮುಂಡೂರು ಕಾರ್ಯಕ್ರಮ ನಿರ್ವಹಿಸಿದರು. Canara plus news, Sirsi.